ಹೀಗೆ ಇದ್ದಾನಂತ ತೋರಿಸಿಕೊಟ್ಟವರು ಯಾರು? ಜಕಣಾಚಾರಿ. ವಿಷ್ಣು ಹೀಗೆ ಇದ್ದಾನಂತ ತೋರಿಸಿಕೊಟ್ಟವರು ಯಾರು? ಜಕಣಾಚಾರಿ. ಅಯೋಧ್ಯೆಯಲ್ಲಿ ರಾಮನ ಮೂರ್ತಿಯನ್ನು ಕೆತ್ತವರು ಯಾರು? ಜಕಣಾಚಾರಿ ಪ್ರತಿರೂಪದಲ್ಲಿರ್ತಕ್ಕಂಥ vishwakarma. ಇವತ್ತು ಭಾರತ ದೇಶ ಅಷ್ಟೇ ಅಲ್ಲ, ಶ್ರೀಲಂಕಾ ಇರ್ಬೋದು, ಶ್ರೀಲಂಕಾ ಇರ್ಬೋದು, ನೇಪಾಳ ಇರ್ಬೋದು, ಭೂತಾನ್ ಇರ್ಬೋದು, ಅನೇಕ ದೇಶಗಳಲ್ಲಿ, ನಮ್ಮ ಭಾರತ ದೇಶದ ಅನೇಕ ದೇಶಗಳಲ್ಲಿ ಶಿಲ್ಪಕಲೆಯ ಮೂಲಕ ತಮ್ಮ ಕೀರ್ತಿಯನ್ನು ಆಕಾಶಕ್ಕೆ ಒತ್ತಿ ಕೊಯ್ದುಕೊಳ್ಳತಕ್ಕಂಥ ಯಾರಾದ್ರೂ ಜಕಣಾಚಾರ್ಯ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಬಂಧುಗಳೇ, ನೀವು ಜಕಣಾಚಾರ್ಯ ಮೂರ್ತಿಯನ್ನು ಜಗಲಿ ಮೇಲೆ ಇಡ್ರಿ. ನೀವು ಜೊತೆಗೆ ಕೆ ಪಿ ನಂಜುಂಡರ ಮೂರ್ತಿನೂ ಕೂಡ ನೀವು ಜಗಲಿ ಮೇಲೆ ಇಡ್ರಿ. ಅಂತ ನಮ್ಮ ನಾಯಕ ಸಿಗಲ್ಲ, ಅಂತ ನಮ್ಮ ನಾಯಕ ಈ ಪ್ರತಿ ಪ್ರಳಯ ಆಗತ್ತ ಅಂತ ನಾಯಕ ಸಿಗಲ್ಲ. ದಯಮಾಡಿ ಅವನ ಬಗ್ಗೆ ಯಾರನ್ನು ಮಾತಾಡೋಕೆ ಹೋಗಬೇಡ್ರಿ. ಇದು ಒಂದೇ ಒಂದನ್ನ ಮನವನ್ನು ಮಾಡಿಕೊಂಡು ತ್ರುಂಬಕೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಮಹಾರಾಷ್ಟ್ರದಲ್ಲಿಕ್ಕಂಥ ಜ್ಯೋತಿರ್ಲಿಂಗ ತ್ರುಂಬಕೇಶ್ವರ ದೇವಸ್ಥಾನ. ಅವ ಗೌಳಿ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ರು. ಪಂಚಾಯತಿ ಆಪ ಮೇರೆ ಏಕ್ ಬಾತ್ ಗೊತ್ತು ಅಂತಂದ್ರೆ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿ ಸರ್ ಅಂತ ನಾ ಕೇಳ್ದ. ಆ ದೇವಸ್ಥಾನ ನಿರ್ಮಾಣ ಮಾಡಿದವರು ಸ್ವಂತ vishwakarma ಅಂತ ಹೇಳಿದ್ರು ನೋಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ತ್ರುಂಬಕೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಯಾರು ಇದ್ರೆ ಅದು vishwakarma ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ನೋಡಿ ಅಂತ ಮಹತ್ವ ಇದೆ. ವೀರಶೈವ ಹೊರತುಪಡಿಸಿ, ವೀರಶೈವ ಧರ್ಮ ಹೊರತುಪಡಿಸಿ ಹೆಚ್ಚಿನ ಸಾಹಿತ್ಯಗಳು, ಬುದ್ಧಿಜೀವಿಗಳು, ಸಂತರು, ಮಹಾಂತರು ಆಗಿ ಹೋಗ್ತಕ್ಕಂಥ ಸಮಾಜ ಯಾವಾಗಾದ್ರೂ ಅದು vishwakarma ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬರ್ತದೆ. ಬಂದ್ರೆ ನನಗೆ ಬಹಳ ನೋವಾಗ್ತದೆ. ಹಳ್ಳಿಯಲ್ಲಿ ನಮ್ಮ ಜನರ ಪರಿಸ್ಥಿತಿ ಬಹಳ ಕಷ್ಟ ಇದೆ. ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಸಾಲದ ಪ್ರಾತಿನಿಧ್ಯ ಇಲ್ಲ, ಅವರಿಗೆ ಯೋಗ್ಯ ಬೆಲೆ ಕೊಡಲ್ಲ. ಇವತ್ತು ಒಂದು ನೂರು ಮನಿ ಇರ್ಬೋದು, ಇವತ್ತು ನೂರು ಮನಿ ಇರ್ಬೋದು, ನೂರು ಮನಿ ಒಳಗೆ ಇಬ್ಬರೇ ಇಬ್ಬರು vishwakarma ನ ಮನಿಯಿಂದ ನೂರು ಮನಿ ಸಮಾನ. ನೂರು ಮನಿ ಇದ್ರೆ ಇವತ್ತು ಎರಡೇ ಮನಿ ಇದ್ರೆ vishwakarma ನ ಎರಡೇ ಮನಿ ಇದ್ರೆ ನೂರು ಮನಿ ಸಮಾನ ಒಂದು vishwakarma ನ ಜಗತ್ತಿಗೆ. ಇವತ್ತು ರಾಜಕೀಯ ನಾಯಕರನ್ನ ರಾಜಕೀಯ ನಾಯಕರಿಗೆ ನಾನು ವಿಚಾರ ಮಾಡ್ತಾ ಇದ್ದೀನಿ, ನಿಮ್ ಕೈ ಜೋಡಿಸ್ತೀನಿ, ನಿಮ್ಮ ಕಾಲು ಒಯ್ತೀನಿ, ನಮ್ಮ ಸಮಾಜದ ಕಣ್ಣೀರು ಒರೆಸ್ರಿ, ನಮ್ಮ ಸಮಾಜಕ್ಕೆ ಬೇಕಾದ ಸವಲತ್ತು ಕೊಡ್ರಿ. ಹೆಸರಿಗೆ ಅಭಿವೃದ್ಧಿ ನಿಗಮ ಮಾಡಿದ್ರಿ, ಹೆಸರಿಗೆ ಅಭಿವೃದ್ಧಿ ನಿಗಮ ಮಾಡಿದ್ರಿ, ಒಂದು ಒಂದು ಕೋಟಿ ರೂಪಾಯಿ ಬಜೆಟ್ ಇಲ್ಲ. ಹೆಸರಿಗೆ ಅಭಿವೃದ್ಧಿ ನಿಗಮ ಮಾಡಿದ್ರೆ ಒಂದು ಕೋಟಿ ಬಜೆಟ್ ಇಲ್ಲ. ಜಕಣಾಚಾರ್ಯ ಜಯಂತಿ ಸರ್ಕಾರವೇ ಆಚರಣೆ ಮಾಡಬೇಕಂತ ಏನಿಲ್ಲ. ಇವತ್ತಿನ ದಿವಸ ಮನೆ ಮನೆಯಲ್ಲಿ ನೀವು ಜಕಣಾಚಾರ್ಯ ಜಯಂತಿ ಮಾಡಿ.
ಮನೆಯಲ್ಲಿ ಮಾಡಿ ನೀವು, ಸರ್ಕಾರದ ಅವಶ್ಯಕತೆ ಇಲ್ಲ ನಮಗೆ. ಮನೆ ಮನೆಯಲ್ಲಿ ಜಕಣಾಚಾರ್ಯ ಮೂರ್ತಿ ಇಟ್ಟು ನೀವು ಪೂಜಾ ಮಾಡಿ, ಜಯಂತಿ ಮಾಡಿ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತ ಮಾನ್ಯ ಸಿದ್ದರಾಮಯ್ಯವರು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ವಿಧಾನಸೌಧ ಆವರಣದಲ್ಲಿ ಎಲ್ಲಾ ಮೂರ್ತಿಗಳನ್ನು ಸ್ಥಾಪನೆ ಮಾಡಿರಿ. ಮಾನ್ಯರೇ, ವಿಧಾನಸೌಧ ನಿರ್ಮಾಣ ಮಾಡಿರ್ತಕ್ಕಂಥ ವಿಧಾನಸೌಧ ನಿರ್ಮಾಣ ಮಾಡಿರ್ತಕ್ಕಂಥ vishwakarma ಅನುಯಾಯಿ ಆಗಿರ್ತಕ್ಕಂಥ ಜಕಣಾಚಾರ್ಯ ಮೂರ್ತಿ ಸ್ಥಾಪನೆ ಮಾಡಿದ ಅಂತ ಮಾತು ನೀವು ಹೇಳಿದ್ದಾರೆ. ಇನ್ನು ಸಾಕಷ್ಟು ಸನ್ಮಾನ ಸಮಾರಂಭ, ಅನೇಕ ಕಾರ್ಯಕ್ರಮ ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗುದಿಲ್ಲ. ಒಂದೇ ಒಂದು ಪ್ರಶ್ನೆ, ಒಂದು ಒಂದು ಸಣ್ಣ ಕಥೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಅಣ್ಣ ಬಸವಣ್ಣನವರು ಕಲ್ಯಾಣದಲ್ಲಿ ಹಾದಿಯಲ್ಲಿ ಬರ್ತಿದ್ರು. ಊರಿನ ಜನಾಂಗ ಒಬ್ಬ ದಲಿತ ವ್ಯಕ್ತಿಗೆ ನೋವಾಗಂಗೆ ಹೊಡೆದ್ರು, ನೋವಾಗಂಗೆ ಬೆನ್ನಿಗೆ, ಕೈಗೆ, ಕುತ್ತಿಗೆಗೆ, ಕಣ್ಣುಗೆ ನೋವಾಗಂಗೆ ಹೊಡೆದರು. ಆಗ ಬಸವಣ್ಣವರು ಬಂದು ಆ ವ್ಯಕ್ತಿಯನ್ನು ಹಿಡಿತಾ ಇದ್ದಾರೆ. ಆ ವ್ಯಕ್ತಿ, ಅಪ್ಪ ಬಸವಣ್ಣ, ಬಸವ ತಂದೆ, ನನ್ನ ತಂದೆ, ಈ ಪ್ರಕಾರ ಸ್ತೋತ್ರ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಆಗ ಬಸವಣ್ಣವರಂದ್ರು, ನಾ ಬಂದಿದ್ದು ನಿನ್ಗೆ ಹ್ಯಾಂಗ್ ಕೊಡ್ತಾ ಇತ್ತು, ನಾ ಬಂದಿದ್ದು ನಿನ್ಗೆ ಹ್ಯಾಂಗ್ ಕೊಡ್ತಾ ಇತ್ತು ಅಂತ ಕೇಳಿದ್ರು. ಅಪ್ಪ, ಬಸವ ಕಲ್ಯಾಣದಲ್ಲಿ ಬಿದ್ದವರನ್ನು ಎತ್ತಿ ಹಿಡಿದವರು ಯಾರಂದ್ರೆ ಅದು ಬಸವಣ್ಣ. ಬಿದ್ದವರನ್ನು ಎತ್ತಿ ಹಿಡಿಯುತ್ತಂತ ಕೆಲಸ ಮಾಡಿದವರು ಯಾರಂದ್ರೆ ಅದು ಬಸವಣ್ಣ. ಆದ್ರೆ ಸಮಾಜದಲ್ಲಿ ಬಿದ್ದವರನ್ನ, ಹಿಂದುಳಿದವರನ್ನ ಎತ್ತಿ ಹಿಡಿದಕ್ಕಂತ ಕೆಲಸ ಮಾಡಿದವರು ಯಾರಂದ್ರೆ ಅದು ಸನ್ಮಾನ್ಯ ಕೆ ಪಿ ನಂಜುಂಡಿ. ಸಮಾಜವನ್ನು ಎತ್ತಿ ಹಿಡಿದವರು ಯಾರಂದ್ರೆ ಕೆ ಪಿ ನಂಜುಂಡಿ. ನನ್ನ ಬಳಿ ಲೆಕ್ಕ ಸುಮಾರು ಸಂಘಟನೆಗಾಗಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ ಸನ್ಮಾನ್ಯ ಕೆ ಪಿ ನಂಜುಂಡಿ ಅವರು. ದಯಮಾಡಿ ಯಾರಾದ್ರೂ ಅವ್ರ ಬಗ್ಗೆ ಮಾತಾಡ್ತೀರಿ, ನೀವು ಮಾತಾಡ್ಕೊಂಡು ಸುಮ್ಮನೆ ಮನೆ ಹಾಕೊಂಡಿರಿ, ತಪ್ಪಿ ನಿಮ್ಮ ಸಂಸಾರ ನೋಡ್ಕೊರಿ. ಅವ್ರ ಬಗ್ಗೆ ಮಾತಾಡ್ರಿ, ಅವ್ರ ಬಗ್ಗೆ ಮಾತಾಡಿರ್ತದೆ, ಅವ್ರ ಬೆನ್ನ ಹತ್ರಿ ಇನ್ನ ನಮ್ಗೆ ಹೆಚ್ಚಿನ ಬೇಡಿಕೆಗಳು ಬರ್ತಾ ಇದೆಯಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ ಸುಂದರವಾಗಿರ್ತಕ್ಕಂಥ ಸಮಯ ಒಂದಿನೊಂದು ಮಾತು ಮುಗಿಸ್ತೀನಿ. ಕಬೀರ್ ದಾಸರು ಒಂದು ಮಾತು ಹೇಳ್ತಾರೆ, ದೋ ಹಜಾರ್ ಕಿತಾಬ್ ಪಡೋ, ದೋ ಹಜಾರ್ ಕಿತಾಬ್ ಪಡೋ ಮಗರ್ ದೋ ಬಾತ್ ಯಾದ್ ರಖನಾ. ನೀವೆಷ್ಟೇ ಶ್ರೀಮಂತರಿರ್ಬೋದು, ಹತ್ತು ಅಂತಸ್ತು ಕಟ್ಟಿರ್ಬೋದು, ನಾಲ್ಕು ಅಂತಸ್ತು ಕಟ್ಟಿರ್ಬೋದು, ಕೋಟಿ ಗಳಿಸಿರ್ಬೋದು, ಹತ್ತು ಕೋಟಿ ಗಳಿಸಿರ್ಬೋದು. ಅದಕ್ಕೆ ಕಬೀರ್ ದಾಸ್ ಹೇಳ್ತಾರೆ, ದೋ ಹಜಾರ್ ಕಿತಾಬ್ ಪಡೋ ದೋ ಬಾತ್ ಯಾದ್ ರಖನಾ. ಅವು ಎರಡು ಯಾವ ಬಾತ್ ಅಂದ್ರೆ, ಪರಮಾತ್ಮ ಸತ್ಯ, ಸಾವು ನಿಶ್ಚಿತ. ಪರಮಾತ್ಮ ಸತ್ಯ, ಸಾವು ನಿಶ್ಚಿತ. ಹುಟ್ಟು ಸಾವಿನ ಮಧ್ಯೆ ಪರೋಪಕಾರ ಇದಂ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲ ಹಿರಿಯರೆಲ್ಲ ತಾವೆಲ್ಲ ನೆರೆದ್ರಿ. ನಮ್ಮ ವಿಠಲರಾವ್ ಸರ್, ಹೇಮೂರ್ ಸರ್, ಅರವಿಂದ್ ಅವರು, ಹರ್ಷೂರ್ ಸರ್, ಆ ಎಲ್ಲ ನಮ್ಮ ತಾಯಿಯವರಾಗಿರ್ತಕ್ಕಂಥ ತಿಂಗಳಿ ತಾಯಿಯವರು ಎಲ್ಲರೂ ತಾವೆಲ್ಲ ನೆರೆದಿರಿ. ಮೊದಲಿಂದ ನಾವು ಹೇಮೂರ್ ಸರ್ ಅವರು, ಸೀತೂರ್ ಸರ್ ಅವರು, ಅರವಿಂದ್ ಅವರು, ಮೊದಲಿಂದಲೂ ನಾವು ಸಮಾಜಕ್ಕಾಗಿ ಹೋರಾಟ ನಾವು ಮಾಡ್ಕೋತಾ ಬಂದಿದ್ದು. ನಮ್ಮದೇ ಆಗಿರ್ತಕ್ಕಂಥ ನಾಯಕ ಸಿಕ್ಕಿಲ್ಲ. ನಮ್ಮಲ್ಲಿ ಶಕ್ತಿ ಬರಬೇಕಾದ್ರೆ ನಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಭೇದಗಳನ್ನು ಮರೆತು ನೀವು ಒಂದರೆ ಅಂದರೆ ನಮ್ಮ ಮನೆಗೆ ರಾಜಕಾರಣಿಗಳು ಬರ್ತಾರೆ. ಅಂದರೆ ಅಂದ್ರೆ ಮಾತ್ರ ನಮ್ಮ ರಾಜಕಾರಣಿ ನಮ್ಮ ಮನೆಗೆ ಬರ್ತಾ ಇಲ್ಲ ಅಂದ್ರೆ ಬರಲ್ಲ.